ಸ್ನೇಹಿತರೆ ನಮಸ್ಕಾರ. ನಾನು ಈಗ ತಾನೇ ಉಪೇಂದ್ರ ಅವರ you I ಬಹು ನಿರೀಕ್ಷಿತ ಸಿನಿಮಾ ನೋಡ್ಕೊಂಬಂದೆ. U I your intelligence, Upendra intelligence ಅಂತ ನಾವೆಲ್ಲ ಏನೋ ಥಿಂಕ್ ಮಾಡಿದ್ವಿ. ಸೊ ಇದು ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತ ಉಪೇಂದ್ರ ಅವರು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ನೋಡ್ಕೊಂಬಂದು ನಾನು ಆಗಲೇ ಭಾಳ ಹೊತ್ತಾಯಿತು, ಬೆಳಗ್ಗೆನೇ ಹೋಗಿದ್ದೆ. ಸೊ ಯಾವ ಕಾರಣಕ್ಕೂ ಗೊತ್ತಿಲ್ಲ, ಸಣ್ಣದಾಗಿ ತಲೆನೋವ್ತಾ ಇದೆ. ಒನ್ ಅವರ್ ಸುಮ್ಮನೆ ಕೂತಿದ್ದೆ ಸಿನಿಮಾ ಬಗ್ಗೆನೇ ಯೋಚನೆ ಮಾಡಿಕೊಂಡು. ಬರಬೇಕಾದ್ರೂ ಕೂಡ ಅದೇ ರೀತಿ ಯೋಚನೆ ಮಾಡ್ಕೊಂಡು ಬಂದಿದ್ದು. ಉಪೇಂದ್ರ ಅವರು ನಿರ್ದೇಶನ ಮಾಡಿದ್ರು ಅಂದರೆ ಅವರು ಸಿನಿಮಾನ ಮನೋರಂಜನೆಗೆ ಏನು ಮಾಡಿರಲ್ಲ. ಸೊ ಬುದ್ಧಿ ಉಪಯೋಗಿಸಿ ಯೋಚನೆ ಮಾಡಲಿ ಪ್ರೇಕ್ಷಕ, ಸೊ ಅವನು ಯೋಚನೆ ಮಾಡಿ ಹುಳ ಬಿಡ್ಕೋಬೇಕು ಅಂತ ಹೇಳಿ ಸಿನಿಮಾ ಮಾಡ್ತಾರೆ. ಸೊ ಅದು ನಿಮಗೆಲ್ಲ ಗೊತ್ತಾಗಿದೆ. ಉಪೇಂದ್ರ ಅವ್ರ ಸಿನಿಮಾ ಎಷ್ಟೋ ಸತಿ ಅವ್ರ ನಿರ್ದೇಶನದ ಸಿನಿಮಾಗಳು ಮೊದಲನೇ ಸತಿಗೆ ಅರ್ಥನೇ ಆಗೋಲ್ಲ ಅನ್ನೋ ಮಾತುಗಳು ಕೂಡ ಇದೆ. ಸೊ ಇವೆಲ್ಲ ನಡುವೆ ಸಿನಿಮಾ ನೀವು ಓವರಾಲ್ ನೋಡ್ಕೊಂಬಂದರೆ ಒಂದು ಅನ್ಸೋದು ಅಂದರೆ ಈ ಸಿನಿಮಾಗೆ ಯಾಕ ಯಾವ ಯಾಕಾದರೂ ನಾನು ಓದ್ನೋ ಅಂತ ಅನಿಸುತ್ತೆ. ಸಿನಿಮಾದಲ್ಲಿ ಒಂದು ಸ್ಟಾರ್ಟಿಂಗೆ ಒಂದು ಮಾತು ಬರುತ್ತೆ, ಫೋಕಸ್ ಸಿಕ್ಕಿದ್ರೆ ಈ ಸಿನಿಮಾ ಈಗಲೇ ಎದ್ದೋಗ್ಬೋದು ಅನ್ನೋ ಅರ್ಥದಲ್ಲಿ. ಅಂದರೆ ಮೂರು ಪಾತ್ರಗಳ ಮೂಲಕ ಅದನ್ನು ಹೇಳೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಆ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತಿದ್ದವರು ಎದ್ದೆದ್ದು ಆಚೆ ಹೋಗ್ತಾ ಇರ್ತಾರೆ. ಸೊ ಆ ಒಂದು ಫೋಕಸ್ ನಿಮಗೆ ಈಗಾಗಲೇ ಸಿಕ್ಕಿದ್ರೆ ನಿಮ್ಮ ಜೀವನದಲ್ಲಿ ನೀವು ಸಿನಿಮಾಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಇಲ್ಲ ಅದೇನೋ ಫೋಕಸ್ಸು ಅನ್ನೋ ಒಂದು ನೀವು ಹುಡ್ಕೋ ಹುಡುಕಾಟದಲ್ಲಿ ಹೊರಟ್ರೆ, ಏನು ಹೇಳಿದ್ದಾರೆ ಯು ಐನಲ್ಲಿ ಅಂತ ಹೊರಟ್ರೆ ಈ ಸಿನಿಮಾನ ನೀವು ತಪ್ಪದೆ ನೋಡಬೇಕಾಗತ್ತೆ. ಇದುವರೆಗೂ ಉಪೇಂದ್ರ ಅವರು ನಾನು ಬುದ್ಧಿವಂತರಿಗೆ ಮಾತ್ರ ಸಿನಿಮಾ ಮಾಡಿದ್ದೀನಿ, ಬುದ್ಧಿವಂತರಿಗೆ ಮಾತ್ರ ಅಂತೆಲ್ಲ ಸಿನಿಮಾಗಳು ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅಂತೆಲ್ಲ ಮಾಡಿದರು. ಈ ಸಿನಿಮಾದಲ್ಲಿ ನೀವು ಬುದ್ಧಿವಂತರಾಗಿದ್ದರೆ ಈ ಸಿನಿಮಾದ ಅವಶ್ಯಕತೆ ಎಲ್ಲ ಇದ್ದೋಗ್ಬಿಡಿ, ಇದು ದಡ್ರು ಸಿನಿಮಾ ಅಂತ ಎಲ್ಲ ಬುದ್ಧಿವಂತರು ಸಿನಿಮಾಗೆ ಕರೆಯೋ ಪ್ರಯತ್ನ ಮಾಡಿದ್ದಾರೆ. ಯಾಕಂದರೆ ಮನುಷ್ಯ ಸಹಜವಾಗಿ ಯಾರಾದ್ರೂ ಹೇಳಿ ನೀವು, ಯಾರು ನಾನು ದಡ್ಡ ಅಂತ ಯಾರೂ ಒಪ್ಕೊಳ್ಳಲ್ಲ, ಎಲ್ಲ ನಾನು ಬುದ್ಧಿವಂತ. ಯಾಕಂದರೆ ಎಲ್ಲರೊಳಗೂ ಒಬ್ಬ ನಾನು ಅಂತಿರ್ತಾನೆ. ಸೊ ನಿನ್ನೊಳಗೂ ನಾನು, ನನ್ನೊಳಗೂ ನಾನು. ಆ ನಾನನ್ನ ಅವರು ಸಿನಿಮಾ ಥಿಯೇಟ್ರ್ ಕರ್ಕೊಂಬಂದು ಕೂರಿಸಿದ್ದಾರೆ. ಸೊ ಅವನ ಒಂದು ಇದನ್ನು ಹೊಸ ರೀತಿಯಲ್ಲಿ ಟೆಸ್ಟ್ ಮಾಡ್ತಾ ಈ ಸಿನಿಮಾ ಮಾಡಿದ್ದಾರೆ. ಇಡೀ ಸಿನಿಮಾದಲ್ಲಿ ಉಪೇಂದ್ರ ಅವರು ಕಪ್ಪು ಮತ್ತು ಬಿಳುಪು ಈ ಎರಡು ಪಾತ್ರಗಳ ಮೂಲಕ, ಅಂದರೆ ಕಲಿಯುಗ ಮತ್ತು ಸತ್ಯಯುಗ ಅನ್ನುವ ಎರಡು ಪಾತ್ರಗಳು, ಸೊ ಆ ಬಟ್ಟೆಗಳು ಕೂಡ ಅದೇ ರೀತಿ ಧರಿಸಿರ್ತಾರೆ. ಸೊ ಮೂಲಕ ಒಂದು ಮನುಷ್ಯನ ಹುಟ್ಟಿನಿಂದ ಆಡಮ್ ಅಂಡ್ ಈವ್ ಕಾಲದಿಂದನೂ ಕೂಡ ಒಂದು ಕತೆ ಹೇಳಕ್ಕೆ ಹೊರಡ್ತಾರೆ. ಈ ಒಂದು ಕತೆ ಹೇಳುವ ಪ್ರಯತ್ನದಲ್ಲಿ ಉಪೇಂದ್ರ ಅವರು ಗೆದ್ದಿದ್ದಾರೆ. ಮತ್ತು ಇಡೀ ಸಿನಿಮಾ ನೀವು ಕಡೆ ತನಕ ನೋಡಿದಾಗ ನಮಗೇನೊಂದು ಆ ಉಪೇಂದ್ರ ಅವ್ರು ಏನು ಹೇಳ್ತಿದ್ದಾರೆ ಅದು ಸಿಕ್ಕಿತ್ತು ಅಂದರೆ ಸಿನಿಮಾದ ಗೆಲುವು. ಆ ಸಿನಿಮಾ ನೀವು ನೋಡಿದಾಗ ನಿಮಗೆ ಮೊದಲನೇ ಸರ್ತಿಗೇನೆ ಒಂದೇ ಸತಿ ನೋಡಿದಾಗಲೂ ಆ ಫೋಕಸ್ ಅನ್ನೋದು ನಿಮಗೆ ಸಿಗ್ಬೋದು. ನನಗೆ ಸಿಕ್ಕಿದೆ, ನಾನು ಅದನ್ನು ಹೇಳ್ತೀನಿ ಏನು ಸಿಕ್ತು ನನಗೆ ಅಂತ ಅಂದ್ಬಿಟ್ಟು. ಅಥವಾ ನೀವು ಮತ್ತೆ ಮತ್ತೆ ಅವರೇ ಹೇಳಿದ್ದಾರೆ, ನಾಲ್ಕಲ್ಲ ಐದು ಸತಿ ನೋಡಿದ್ರು ಕೂಡ ಸಿಗ್ದಲೇ ಇರ್ಬೋದು, ಎಷ್ಟು ಸತಿ ನೋಡಿದ್ರು ಕೂಡ ಸಿಗ್ದಲೇ ಇರ್ಬೋದು ಅಂತ ಅಂದ್ಬಿಟ್ಟು. ಈ ಒಂದು ಆಡಮ್ ಅಂಡ್ ಈವನ್ ಕಾಲದಲ್ಲಿ ಆ ದೇವರು ಹೇಳ್ತಾನೆ, ಆ ಸೇಬನ್ ಮಾತ್ರ ತಿನ್ನಬೇಡಿ ಅಂತ ಆಡಮ್ ಅಂಡ್ ಈವ್ಗೆ. ಆದರೂ ಕೂಡ ಈವು ಆಸೆಗೆ ಬಿದ್ದು ಸೇಬನ್ನ ತಿಂತಾಳೆ, ಅಲ್ಲಿಂದ ಸ್ಫೋಟಗೊಳ್ಳುತ್ತೆ ಅಂತಂದರೆ ಜನಸಂಖ್ಯಾ ಸ್ಫೋಟನ ಪ್ರಾತಿನಿಧಿಕವಾಗಿ ತುಂಬ ಮೆಟಾಫರ್ಗಳು ಅಂದರೆ ಈ ರೂಪಕಗಳ ಮೂಲಕ ಹೇಳ್ತಾ ಹೋಗ್ತಾರೆ. ಭಾಳಷ್ಟು ಚೆನ್ನಾಗಿ ಹೇಳಿದ್ದಾರೆ ಅದನ್ನೆಲ್ಲ. ಸೊ ಅದನ್ನು ನಾವು ತಾಳ್ಮೆಯಿಂದ ಕೂತ್ಕೊಂಡು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕಾಗತ್ತೆ. ಸೊ ಈ ತಪ್ಪುಗಳು ಶುರು ಮಾಡಿದ್ದು ಎಲ್ಲಿವರೆಗೂ ಬಂದು ಮುಟ್ಟಿದೆ ಅಂತಂದರೆ, ಕಡೆ ಸಿನಿಮಾ ನೋಡಿದಾಗ ಈ ಸಿನಿಮಾ ರಿವ್ಯೂವರ್ಸ್ ರಿವ್ಯೂಸ್ ಮಾಡೋರನ್ನ ಆ ರಿವ್ಯೂ ಮಾಡೋ ಒಬ್ಬ ಪ್ರಮುಖ ರಿವ್ಯೂವರ್ ಪಾತ್ರದ ಮೂಲಕನೂ ತೋರಿಸಿದ್ದಾರೆ. ಅವನು ನಾಲ್ಕು ಸತಿ ಸಿನಿಮಾ ನೋಡಿರ್ತಾನೆ, ಆದರೂ ಸಿನಿಮಾ ಏನು ರಿವ್ಯೂ ಮಾಡಬೇಕು ಅಂತ ಅವ್ನಿಗೆ ಗೊತ್ತಾಗಿರಲ್ಲ. ಉಪೇಂದ್ರ ಎಲ್ಲಿ ಕತೆ ಬರ್ದಿರ್ಬೋದು ಅಂತ ಕತೆಗಾರ ಆ ಜಾಗಕ್ಕೆ ಹೋಗಿ ನೋಡಿದಾಗ ಅವನಿಗೆ ಅಲ್ಲಿ ಸುಟ್ಟೋಗಿರೋ ಒಂದಷ್ಟು ಕಡತಗಳು, ಕಥೆಯ ಪಾ ಪಾತ್ರಗಳು ಅಂದರೆ ಕತೆಗೆ ಸಿಗುತ್ತೆ. ಕಥೆಯ ಪಾತ್ರಗಳ ಮೂಲಕ ಅವ್ನು ತಿಳ್ಕೊಳ್ಳೋ ಪ್ರಯತ್ನ ಪಡ್ತಾನೆ. ಆ ಅವಾಗ ಗೊತ್ತಾಗುತ್ತೆ, ಓ ಈ ಸಿನಿಮಾ ಇದು ಕಲ್ಕಿ ಬಗ್ಗೆ ಮಾಡಿದ್ದೆಲ್ಲ ಮತ್ತೇನೋ ಹೇಳಕ್ ಕೊಟ್ಟಿದ್ದಾರೆ ಇವರು. ಸೊ ಅದನ್ನು ತಿಳ್ಕೊಂಡು ಐದನೇ ಸತಿ ನೋಡಿ ಬರಿತೀನಿ ಅಂತ ಅಲ್ಲಿಂದ ಎದ್ದು ಓಡ್ತಾನೆ. ಅಲ್ಲಿ ಒಂದು ನಿರ್ದೇಶಕ ಉಪೇಂದ್ರ ಅವರೇ ಆ ಜಾಗದಲ್ಲಿ ಕೂತ್ಕೊಂಡು ಆ ಪಾತ್ರದ ಜೊತೆ ಮಾತಾಡ್ತಾರೆ, ಈ ಕಲ್ಕಿ ಅನ್ನೋ ಪಾತ್ರ ಜೊತೆ. ಸೊ ಅಲ್ಲಿ ಒಂದು ಮಾತು ಬರುತ್ತೆ, ಈ ಕತೆ ನಾನು ಏನು ಬರ್ದಿದ್ದೀನಿ ಆ ಅದರಲ್ಲಿರೋ ಒಂದು ಪಾತ್ರ ನನ್ನ ಒಂದು ಊಹೆಗೂ ನಿಲುಕದ ಹಾಗೆ ಬೆಳವಣಿಗೆ ಆಗ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಏನು ಹೇಳ್ತಿದ್ದಾರೆ ಉಪೇಂದ್ರ ಅಂದರೆ, ನಾನೇ ಸೃಷ್ಟಿಕರ್ತ, ನನ್ನ ಒಂದು ಸೃಷ್ಟಿಯನ್ನು ಮೀರಿ ಒಂದು ಆ ಪಾತ್ರ ಬೆಳೆದು ಜಗತ್ತನ್ನು ಆಳ್ತಾ ಇದೆ. ಸೊ ಇದನ್ನ ಯಾವ ಒಂದು ಸಿಂಬಾಲಿಕ್ ಆಗಿ ಹೇಳ್ತಾ ಇದ್ದಾರೆ ಉಪೇಂದ್ರ ಅವರು ಅಂತಂದ್ರೆ, ಸೃಷ್ಟಿಕರ್ತ ದೇವ್ರೇನಿದ್ದಾನೆ ಅವನ ಕೈ ಮೀರಿ ಹೋಗ್ಬಿಟ್ಟಿದೆ ಪರಿಸ್ಥಿತಿ ಆಲ್ರೆಡಿ. ಅದನ್ನ ಒಳ್ಳೆಯದು, ಜೀವನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಇರುತ್ತೆ. ಜನ ಎಲ್ಲ ತಗೊಳ್ಳೋ ತಮ್ಮದಲ್ಲದ ಕೆಲಸ ಬಿಟ್ಟು ಬೇರೆ ಎಲ್ಲದಕ್ಕೂ ಮೂಗು ತೋರಿಸಿ, ಎಲ್ಲದರಲ್ಲೂ ಆಸಕ್ತಿ ತೋರಿಸಿ, ಇಡೀ ಜಗತ್ತು ಈ ಪ್ರಜಾಪ್ರಭುತ್ವ ಇದ್ದರೂ ಕೂಡ ಆ ರಾಜಕಾರಣಿಗಳ, ಆ ಮಾಧ್ಯಮದವರ ಮತ್ತು ಈ ಭವಿಷ್ಯ ಹೇಳುವವರ ಕೈಯಲ್ಲಿದೆ. ಸೊ ಇದು ಬುದ್ಧಿವಂತರುಗಳು ಅವ್ರ ಬೆಳೆ ಬಯಸ್ಕೊಳ್ತಾರೆ, ದಡ್ರು ಇಲ್ಲಿ ಅದೇ ರೀತಿ ಜಾತಿ ಧರ್ಮ ಅಂತ ಹೇಳಿ ತಮ್ಮ ಒಂದು ಜೀವನ ನಡೆಸಬೇಕಾಗುತ್ತೆ. ಸೊ ಈಗ ಒಂದು ಟ್ರೈಲರಲ್ಲಿ ಅಂದರೆ ವಾನರಲ್ಲಿ ತೋರಿಸಿದ್ರು, ನಮ್ಮ ದೇಶದವರು ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದಾರೆ ಅಂತ ಪಾಟ್ ಒಳಗಡೆ ಆ ಬೀಳೋ ಅಂಥದ್ದು, ಮುರಿದುವಾಗಿರೋ ಬಿಲ್ಡಿಂಗಿನ ಮೇಲೆ ಕೂತ್ಕೊಂಡು ಕ್ರಿಕೆಟ್ ಮ್ಯಾಚ್ ನೋಡುವಂಥದ್ದು, ಆ ರೇ ಒಂದು ಜಾತಿಯ ಮುದ್ರೆನ ಒತ್ತಿಸ್ಕೊಳ್ಳುವಂಥದ್ದು, ಆ ರೇಷನ್ಗೋಸ್ಕರ ಆ ರೇಷನ್ ಕೊಡೋ ಗಾಡಿಗಳು, ಒಂದು ಬರೀ ಏನೋ ಮೈ ಮೇಲೆ ಬಟ್ಟೆ ಇಲ್ದಲೆ ನಿಂತಿರೋ ಜನಗಳು ತೋರಿಸೋದ್ರ ಮೂಲಕ, ಆ ರೇಷನ್ ಕೊಡೋ ಗಾಡಿಗಳಲ್ಲಿ ಮೊಬೈಲ್ಗಳು ಅಂದರೆ ಜನಕ್ಕೆ ಮನೋರಂಜನೆ ಏನು ಬೇಕೋ ಅಷ್ಟು ಕೊಟ್ಬಿಟ್ರೆ ಮಿಕ್ಕಿದ್ದ ಏನು ಬೇಡ, ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡಿರ್ತಾರೆ, ನಮ್ಮ ಪಾಡಿಗೆ ನಾವು ದುಡ್ಡು ಮಾಡ್ಕೊಂಡಿರ್ಬೋದು ಅನ್ನೋದನ್ನು ತುಂಬ ಸಿಂಬಾಲಿಕ್ಕಾಗಿ. ಮತ್ತು ಈ ಸತ್ಯಯುಗ ಅಂತ ಈ ಸತ್ಯ ಪಾತ್ರ, ಸತ್ಯನ ಪಾತ್ರ, ಸತ್ಯಕಾಲ, ಸತ್ಯಯುಗ ಇದ್ದರೆ ಆ ಪ್ರೀತಿ ಪ್ರೇಮದಿಂದ ಎಲ್ಲ ಜನಗಳು ಒಂದಾಗಿ ಬಾಳ್ತಾರೆ, ಆ ಒಂದು ಪ್ರೀತಿನೂ ಕೂಡ ಇರುತ್ತೆ ಅನ್ನೋದನ್ನು ಅಲ್ಲಿ ಪ್ರೀತಿಯ ಒಂದು ಸತ್ಯದ ಜೊತೆ ಪ್ರೀತಿಯ ಕೂಡ ಅಂತ್ಯ ಆಗೋಂಗೆ ತೋರಿಸಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ಟೋಟಲಿ ಒಂದು ಡಿಫ್ರೆಂಟ್ ಸಿನಿಮಾ. ಈ ನಾನು ಏನು ಹೇಳ್ತಾ ಇದ್ದೆ ಫೋಕಸ್ ಅನ್ನೋದು, ಈಗ ನಿಮಗೆ ಜೀವನದಲ್ಲಿ ಹಲವಾರು ಆ ಸಮಯಗಳಲ್ಲಿ ಫೋಕಸ್ ಸಿಕ್ಕಿರುತ್ತೆ. ಯಾವಾಗಲೂ ಒಂದು ನೀವು ಏನು ಓದಬೇಕು ಅಂತ ನಿರ್ಧಾರ ತೊಗೊಳ್ತೀರಾ, ಮದುವೆ ಆಗಬೇಕು ತೀರ್ಮಾನ ತೊಗೊಂಡಿರ್ತೀರಾ, ಯಾವ ಕೆಲಸದ ತೀರ್ಮಾನ ತೊಗೊಂಡಿರ್ತೀರಾ, ನಿಮ್ಮ ಜೀವನದಲ್ಲಿ ದುಡ್ಡು ಏನು ಸಂಪಾದನೆ ಮಾಡಬೇಕು, ಇದೇ ರೀತಿ ಭಾಳಷ್ಟು ನಿರ್ಧಾರಗಳು ತೊಗೊಂಡಿದ್ದೀರಲ್ಲ, ಅದೇ ಫೋಕಸ್ಸು. ನನಗೆ ಸಿಕ್ಕಿದ ಫೋಕಸ್ ಏನು ಅಂತಂದರೆ, ನಾನು ಈಗ ಡೈರೆಕ್ಟರ್ ಆಗಬೇಕು ಅಂತ ಹೊರಟವನು ಒಂದು ಟೈಮಲ್ಲಿ, ಬಹುಶಃ ಮುಂಗಾರು ಮಳೆ ಆ ಸಿನಿಮಾ ಬಂದಂತಹ ಸಮಯದಲ್ಲಿ ನಾನು ಬರೀ ಕತೆಗಾರನಾಗೆ ಉಟ್ಕೊಂಡೆ. ನಾವು ಅಲ್ಲೇನೂ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಮತ್ತೆ ಎಲ್ಲೋ ಬೇಜಾರಾಗಿ ಏನೋ ಒಂದು ಕೆಲಸ ಅಂತ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನನಗನ್ಸಿದ್ದೇನೆಂದರೆ, ಡೈರೆಕ್ಟರ್ ಆಗಬೇಕಿತ್ತು ನೀನು, ಇನ್ನೂ ಆಗಿಲ್ಲ. ನಾನು ಏನೇನು ಆಗಬೇಕು ಅದನ್ನೆಲ್ಲ ನಾನು ನನ್ನ ಕಾಲಘಟ್ಟಕ್ಕೆ ಹಾಕ್ಕೊಂಡು ಬಂದಿದ್ದೀನಿ. ಸೊ ನನಗೆ ಸಿಕ್ಕಿದ ಫೋಕಸ್ಸು ಈ ಸಿನಿಮಾ ನೋಡಿದಾಗ, ಇಲ್ಲ ಅಂದರೆ ಈ ರೀತಿಯ ಸಿನಿಮಾಗಳು ಬರ್ತಿರುತ್ತೆ. ಅಂದರೆ ಇನ್ನು ವಿಭಿನ್ನ ಉಪೇಂದ್ರ ಅವರು ಅವರ ಒಂದು ಶೈಲಿ ಸಿನಿಮಾಗಳು ಮಾಡ್ತಾನೆ ಇರ್ತಾರೆ, ಇನ್ನೂ ನಿರೀಕ್ಷೆ ಮಾಡ್ಬೋದು. ಸೊ ನಾನು ಆ ಡೈರೆಕ್ಟ್ಸ್ ಅಂದರೆ ಸಿನಿಮಾನ ರಿವ್ಯೂ ಡೈರೆಕ್ಟ್ ಮಾಡಬೇಕಾ, ನೀವು ರೀಲ್ಸ್ ಮಾಡ್ಬೋದು. ರೀಲ್ಸ್ಗಳು ಫೇಮಸ್ ಏನಿದಾವೆ ಅದ್ರ ಮೇಲೆ ಒಂದು ಹಾಡಿದೆ, ಒಂದು ಟ್ರಾಲ್ ಸಾಂಗ್ ಅಂತ ಚೀಪ್ ಚೀಪ್ ಅಂತ ಅದನ್ನು ನೀವು ನೋಡಿರ್ಬೋದು. ಇದೇ ರೀತಿ ಒಂದು ಅದ್ಭುತವಾಗಿ ಟೆಕ್ನಿಕಲಿ ಆ ಸಿನಿಮಾ ಬಿಗಿನಿಂಗೇ ನೋಡಬೇಕು ಅಂತ ಹೇಳ್ತಾರೆ. ಆ ಬಿಗಿನಿಂಗು ಕೂಡ ಯಾಕೆ ನೋಡಬೇಕು ಅನ್ನೋದು ನಿಮಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ. ಉಪೇಂದ್ರ ಅವರು ಈ ಸಿನಿಮಾದಲ್ಲಿ ನಮ್ಮ ದೇಹದ ಯಾವ ಅಂಗಕ್ಕೆ, ಪ್ರಮುಖ ಅಂಗಕ್ಕೆ ಕೆಲಸ ಕೊಟ್ಟಿದ್ದಾರೆ, ಆದರೆ ಜಗತ್ತು ಏನು ಮಾಡ್ತಾ ಇದೆ ಅನ್ನೋದನ್ನು ಭಾಳ ಸಿಂಬಾಲಿಕ್ಕಾಗಿ, ಭಾಳ ಸೂಚ್ಯವಾಗಿ ಹಲವಾರು ಉದಾಹರಣೆಗಳ ಮೂಲಕ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಆಮೇಲೆ ನಿಮ್ಮ ಒಂದು ಮೆದುಳನ್ನು ಉಪಯೋಗಿಸೋ ಮೂಲಕ ನಿಮ್ಮ ಪಂಚೇಂದ್ರಿಯಗಳು ಆ ಸಿನಿಮಾದಲ್ಲಿ ಸತ್ಯ ತಪ್ಪಿಸ್ಕೊಳ್ಳೋ ಒಂದು ರೀತಿನೇ ತನ್ನ ಮೆದುಳಿನ ಜೊತೆ ಆ ಒಂದು ಸೆಲ್ ಇಟ್ಟಿರೋದೇ ಮೆದುಳಿನ ಥರ ತೋರಿಸಿದ್ದಾರೆ. ನೀವು ನಿಮ್ಮ ಪಂಚೇಂದ್ರಿಯಗಳನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ನಿಮ್ಮ ಮೆದುಳನ್ನು ಉಪಯೋಗಿಸ್ಕೊಂಡು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಟೋಟಲಿ ನಾನು ಹೇಳಿದ್ನಲ್ಲ, ನಿಮಗೆ ಏನು ಸಿಕ್ತು ಸರ್ ಸಿನಿಮಾದಲ್ಲಿ ಅಂತಂದ್ರೆ ಏನೋ ಒಂದು ಹೊಸ ಫೋಕಸ್ಸು ಸಿಕ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಳ್ಳೆ ಶಾರ್ಟ್ ಮೂವಿ ಡೈರೆಕ್ಟ್ ಮಾಡೋನೇ ಆಗ್ಬೋದು. ಮೂರು ಗಂಟೆ ಸಿನಿಮಾ ಮಾಡಲೇಬೇಕು ಅನ್ ಅಂತೇನಿಲ್ಲ. ನೀವು ಇವತ್ತು ಫೇಮಸ್ ಆಗಬೇಕಂದ್ರೆ ಒಂದು ತರ್ಟಿ ಸೆಕೆಂಡ್ಸ್ ಒಂದು ಒಳ್ಳೆ ರೀಲ್ ಮಾಡಿದ್ರೆ ಕೂಡ ನೆಕ್ಸ್ಟ್ ಸೆಕೆಂಡು ನೀವು ಅದನ್ನು ಅಪ್ಲೋಡ್ ಮಾಡಿದ ನೆಕ್ಸ್ಟ್ ಸೆಕೆಂಡ್ ಕೂಡ ನೀವು ಪಾಪ್ಯುಲರ್ ಆಗ್ಬೋದು. ಅಥವಾ ಮತ್ತೇನೋ ನೀವು ಇನ್ನೊಂದೇನೋ ಜೀವನದಲ್ಲಿ ಸಾಧನೆ ಮಾಡಬೇಕು. ಎಷ್ಟೋ ಜನ ಎಲ್ಲ ಬಿಟ್ಟು ಋಷಿಗಳಾಗಿ ಹೋಗ್ತಾರೆ, ಮುನಿಗಳಾಗಿ ಹೋಗ್ತಾರೆ. ಎಲ್ಲೆಲ್ಲ ಅವರು ಇನ್ನೊಂದು ಸೂಚ್ಯವಾಗಿ ಮಾತಾಡಿದ್ದಾರೆ. ನಾನು ಭಾಳ ಹತ್ತು ವರ್ಷಗಳಿಂದ ಸೂಪರ್ ಅನ್ನೋ ಸಿನಿಮಾ ತೊಗೊಂಬಂದಿದ್ದೆ, ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ನೀವು, ಅದಕ್ಕೆ ಈ ಸಿನಿಮಾ ಮಾಡಿದ್ದೀನಿ ನಾನು ಅಂತ. ಸೊ ಟೋಟಲಿ ಏನಂದರೆ ಉಪೇಂದ್ರ ಅನ್ನೋದಿಲ್ಲಿ ಒಂದು ತುಂಬ ಬುದ್ಧಿವಂತನ ನಿರ್ದೇಶಕರು. ಸೊ ಬುದ್ಧ, ಬಸವ ಅವುಗಳೆಲ್ಲ ಬದಲಾವಣೆ ಮಾಡೋಕ್ಕೋದ್ರು ನಮ್ಮ ಜನ. ಬ ಆಮೇಲೆ ಇಲ್ಲಿ ಕುವೆಂಪು ಅವರ ಕಲ್ಕಿ ಪದ್ಯ ನೀವು ಓದಿದರೆ ನಿಮಗೆ ಗೊತ್ತಿರುತ್ತೆ ಆ ಒಂದು ಕವನದ ಮಹತ್ವ ಏನು. ಅದನ್ನೇ ಯೂನಿವರ್ಸಲ್ ವಿಶ್ವ ಒಂದು ವಿಶ್ವದ ಒಂದು ಹೊಸ ಮಾರ್ಗ ಏನಿದೆ ಈ ಕುವೆಂಪು ಅವರ ವಿಶ್ವಮಾನವ ಅಥವಾ ಈ ಒಂದು ಯೂನಿವರ್ಸಲ್ ಅಪ್ರೋಚ್ ಏನಿರುತ್ತೆ ಅದನ್ನು ಈ ಸಿನಿಮಾದಲ್ಲಿ ಹೇಳೋಕ್ಕೆ ಬುದ್ಧನಿಗೆ ಯಾವಾಗಲೂ ಜ್ಞಾನೋದಯ ಆಯ್ತಲ್ಲ, ಅದು ಈ ಸಿನಿಮಾದಲ್ಲಿ ಸತ್ತಿಂಗ್ ಆಗುತ್ತೆ. ಅದೇ ರೀತಿ ಪ್ರೇಕ್ಷಕಂಗೂ ಆ ಜ್ಞಾನೋದಯ ಆಗಲಿ, ಅವನ ಜೀವನದಲ್ಲಿ ಎಲ್ಲ ಈ ರಾಜಕಾರಣ, ಮನೋರಂಜನೆ ಇವೆಲ್ಲ ಪಕ್ಕಕ್ಕಿಟ್ಟು ತನ್ನ ಜೀವನದಲ್ಲಿ ಏನಾದ್ರು ಸಾಧಲಿ ಸಾಧಿಸ್ಲಿ ಅಂತ ಉಪೇಂದ್ರ ಅವ್ರು ಹೇಳಿದ್ದಾರೆ. ಸೊ ಅವರ ಒಂದು ಅಭಿಮಾನಿ ಆಗಿದ್ರೆ ನೀವು ಸಿನಿಮಾ ಈಗಾಗಲೇ ನೋಡಿರ್ತೀರ. ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಓವರ್ ಆಲ್ ನಾನು ಹೇಳದ್ನಲ್ಲ ತಲೆನೋವು ಬಂತು ಅಂತ, ಅದು ಕೆಟ್ಟ ತಲೆನೋವಲ್ಲ. ಸೊ ನಾವು ನಮ್ಮನ್ನು ಚಿಂತನೆಗೆ ಹಚ್ಚಿಸಿದಾಗ ನಿಜವಾಗ್ಲೂ ತಲೆನೋವು ಬರೋದು ಸಹಜ. ಅದು ಒಳ್ಳೆ ತಲೆನೋವು, ನಮಗೆ ಒಂದು ಹೊಸ ದಾರಿ ತೋರಿಸುತ್ತೆ. ನೀವಿನ್ನ ಸಿನಿಮಾ ನೋಡಿಲ್ಲ ಅಂದರೆ ಇದು ಮಕ್ಕಳಿಗೆ ಕಷ್ಟ ಸಿನಿಮಾ. ನೀವು ಸ್ವಲ್ಪ ಎಲ್ಡರ್ ಆಗಿದ್ರೆ ಏಯ್ಟೀನ್ ಪ್ಲಸ್ ಖಂಡಿತ ಹೋಗಿ ಸಿನಿಮಾ ನೋಡಿ. ನಿಮಗೆ ಭಾಳ ಇಷ್ಟ, ಮನೋರಂಜನೆ ಪಾಯಿಂಟ್ ಆಫ್ ಇಷ್ಟ ಆಗಲ್ಲ, but intellectual part point of view ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.